ಹೋಗಿ ಸ್ವಲ್ಪ ಇದಕ್ಕಿಂತ ಸಿರ್ಸು. ಅವು ಮಾಡಲೆ. ಏ ಏ ಹಿಡಿಯಲೆ. ಏ, ವಿಡಿಯೋ ಕಾಲ್ ಮಾಡಿ ತೋರಿಸ್ತಾನ.
ಗೆಳೆಯರೇ ನಮಸ್ಕಾರ. ನಾವು ವಿಜಯಪುರದ ಬಸವನ ಬಾಗೇವಾಡಿ ತಾಲೂಕಿನ ಯಂಭತ್ನಾಳದಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಭಾಗವನ್ನು ತಿರುಗಾಡಬೇಕಂತೇಳಿ ಹೊರಟಿದ್ದೇವೆ. ನಮ್ಮ ಊರಿನ ಎಲ್ಲ ಗೆಳೆಯರು 9 ಜನ. ನವರಾತ್ರಿ ಬೇರೆ. ನಮ್ಮ ಮೊದಲೇ ಬಾರಿಗೆ ಅಂಬೋಲಿ ವಾಟರ್ ಫಾಲ್ಸನ್ನು ನೋಡಿ ಮತ್ತು ಅಂಬೋಲಿ ಘಾಟ್ಸ್ನಲ್ಲಿ ಹಾಯ್ದು ಈಗ ಮುಂದೆ ಬರುವಾಗ ನಾವು ಒಂದು ಚಿಕ್ಕ ನೀರಿನ ಭಾಗವನ್ನು ನೋಡಿ ಎಲ್ಲರೂ ಸ್ನಾನವನ್ನು ಮಾಡಿಕೊಂಡು ಈಗ ಊಟದ ತಯಾರಿಯನ್ನು, ಅಡಿಗೆಯ ತಯಾರಿಯಲ್ಲಿ ಶ್ರೀಶೈಲ್ ಸರ್ ಅವರು ಶೇಂಗಾವನ್ನು ಒಡೆದಿಟ್ಟಿದ್ದಾರೆ ಹಾಗೂ ಊದುತ್ತಿದ್ದಾರೆ. ಇವರು ಸುರೇಶ್ ಸಿದ್ದಾಪುರ್ ಅಂತೇಳಿ ನಾಟಿ ವೈದ್ಯರು, ನಾಡಿನ ಹೆಮ್ಮೆ ಹೆಸರಾಂತ ನಾಟಿ ವೈದ್ಯರಾದ ಇವರು ಟಮಾಟೆಯನ್ನು ಹೊಳ್ತಿದ್ದಾರೆ. ಮುಂದೆ ರಾಮಗೌಡ ಮಡಿವಾಳರ್ ಅಂತೇಳಿ ಇವರು ಉಳ್ಳಾಗಡ್ಡಿ ಮೇಲೆ ಬಹಳ ಪ್ರೀತಿ, ಅದಕ್ಕೆ ಉಳ್ಳಾಗಡ್ಡಿಯನ್ನು ಹೊಡ್ತಿದ್ದಾರೆ. ಇವರು ರಾಜು ಅಂತೇಳಿ, ಇವರು ಕೊತ್ತಂಬರಿ ಅಂದ್ರೆ ಬಹಳ ಪ್ರೀತಿ, ಕೊತ್ತಂಬರಿ ಯಾವತ್ತು ಕೊತ್ತಂಬರಿ ಹಿಡಿದಿರ್ತಾರ, ಕೊತ್ತಂಬರಿಯನ್ನ ಇವರು ಕೊಯ್ತಿದ್ದಾರೆ. ಇಲ್ಲಿ ನಿಂಬೆ ಕಾಯಿಗಳಿವೆ. ಇವರು ಅಮೋಘಿ ಅಂತೇಳಿ ಅಡಿಗೆ ಭಟ್ರು, ಪ್ರಮುಖವಾಗಿ ಚಿಕನ್ ಸ್ಪೆಷಲಿಸ್ಟ್ ಆಗಿರ್ತಕ್ಕಂಥ ಅಮೋಘಿಯವರು ಈಗ ಏನ್ ಮಾಡ್ತಾರೋ ನೋಡ್ಬೇಕು, ಕಾದು ನೋಡ್ಬೇಕಾಗಿ ವಿನಂತಿ.
ಚಿಕನ್ ಸ್ಪೆಷಲಿಸ್ಟ್. ಅನ್ನ ಮಾಡ್ತಾರ ಗುಣ.
ಈ ಕಡೆ ನಮ್ಮ ಸಂಗುವರಿದ್ದಾರೆ, ಅವ್ರ ಅಕ್ಕಿಯನ್ನು ತೆರೆದುಕೊಂಡಿದ್ದಾರೆ. ಎಲ್ಲವೂ ರೆಡಿ ಆಗಿದೆ. ಊಟ ರೆಡಿ ಆದ ನಂತರ ನಿಮಗೆ ತೋರಿಸ್ತೇನೆ. ಇಲ್ಲಿ ನಮ್ಮ ಯಾರು ಹನುಮಂತಿದ್ದಾನೆ. ಇಲ್ಲಿ ನಮ್ಮ ಶ್ರೀಶೈಲ್ ಸರ್ ಅವರು ಕೂಡ ಕೂತ್ಕೊಂಡಿದ್ದಾರೆ. ಹಾಯ್ ಮಾಡಿ ಸರ್. ಓಕೆ.
ನಾವು ಅಡಿಗೆ ಮಾಡಿಕೊಳ್ತಿರ್ತಕ್ಕಂಥ ಪ್ರದೇಶ ಎಷ್ಟು ವಿಶೇಷವಾಗಿದೆ ಅಂದರೆ ಗೆಳೆಯರೆ, ಇಲ್ಲಿ ಒಂದು ದೇವಸ್ಥಾನವಿದೆ. ಅದರ ಪಕ್ಕದಲ್ಲಿ ಮಧ್ಯದಲ್ಲಿ ನಾವು ಅಡಿಗೆ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ಈ ಕಡೆ ಸಂಪೂರ್ಣ ನೀರು, ತುಂಬಾ ಅದ್ಭುತವಾದಂಥ ವಾತಾವರಣದಲ್ಲಿ ಅಡಿಗೆಯನ್ನು ತಯಾರು ಮಾಡ್ತಾ ಇದ್ದೇವೆ.
ಏ ಬಂದರ್ ಮಾಡ್ರಿ ಅದನ್ನ. ಬಂದ್ ಮಾಡ್ರಿ.
ಆ ಘಮ್ಮೆನ್ನುವ ಅನ್ನ ಅಮೋಗಿಯವರು ತಯಾರಿಸಿದ್ದಾರೆ. ಈಗ ಬಾರಿಸೋದೆ.
ಅಷ್ಟೇ.
ಇಲ್ಲಿ ಬಾರ್ ಉಣೋತ್ ಬಾ, ಗಂಗಾದ ಬಾಯ್ಲಿ ಹೋದ್ ಬಾರೋ.
ಗಂಗಾ ಬೇಡ ನನಗ. ಏ ಬಾಲಿ.
ಇದು ಗಂಗಾ ಬಾರೋ, ಒಣಿನ ಹೋದ್ ಬಾ.
ಪಕ್ಕದಲ್ಲಿ ಹರಿಯುವಂತ ನದಿಯ ಪಕ್ಕದಲ್ಲಿ ಎಲ್ಲರೂ ಜಡಿತಾ ಇದ್ದಾರೆ. ಹೇಗಾಗಿದೆ ಸರ್? ಹಾ, super. All credits goes to Amogi. ಹಾಡ್ರಿ.
ಬರ್ರಿ ಅನಿಲ್ ಭಾಯ್.
ನೀ ಇಬ್ರು ಒಂದೇ ಹೊಡ್ತೀರೇನ?
ಅಲ್ಲಿ ಏನ್ ಕಾಣಲ್ಲ.
ಏನಾಗಲ್ಲ, 10 ಮಿನಿಟ್ ಹಾಕದು.
ಮಾಲ್ವನ್ ಬೀಚ್ ನೋಡಲಿಕ್ಕೆ ಹೋಗುವಾಗ ಮಧ್ಯ ಮಾರ್ಗದಲ್ಲಿ ಸಿಗ್ತಕ್ಕಂಥ ಕಾರ್ಲಿ ನದಿ ಗೆಳೆಯರೆ, ಕಾರ್ಲಿ ರಿವರ್ ತುಂಬ ಅದ್ಭುತವಾದಂಥ ನದಿ. ತನ್ನ ಎರಡು ಬದಿಗಳಲ್ಲಿ ಹಚ್ಚ ಹಸರನ್ನು ತುಂಬಿಕೊಂಡಿರ್ತಕ್ಕಂಥ ಕಾರ್ಲಿ ನದಿ ತುಂಬ ಸುಂದರವಾದಂಥ ನದಿ. ಇದು ಕಾರ್ಲಿ ನದಿಯ ಬ್ರಿಡ್ಜ್ ಮೇಲೆ ನಾವು ನಿಂತುಕೊಂಡಿದ್ದೇವೆ. ನಮ್ಮ ಊರಿನ ಎಲ್ಲ ಗೆಳೆಯರು ಇಲ್ಲಿದ್ದಾರೆ. ಒಂದು ಕೂಗಡ್ರಿ. ಕಾರ್ಲಿ ನದಿ, ಬೆಟ್ಟದಲ್ಲಿ ತೆಂಗಿನ ಮರಗಳ ಬೀಡು. ಮಾಳ್ವನ್ ಬೀಚಿನ ಅರಬ್ಬಿ ಸಮುದ್ರದಲ್ಲಿ ಯಂಭತ್ನಾಳದ ಸ್ನೇಹಜೀವಿಗಳು. ಮಾಳ್ವನ್ ಬೀಚಿನ ಅರಬ್ಬಿ ಸಮುದ್ರದಲ್ಲಿ ಯಂಭತ್ನಾಳದ ಸ್ನೇಹಜೀವಿಗಳು.
ಕುಣಕೇಶ್ವರ್, ಅರಬ್ಬಿ ಸಮುದ್ರ ಕುಣಕೇಶ್ವರ್ ಬೀಚ್ನಲ್ಲಿ ನಾವಿದ್ದೇವೆ. ಅದ್ಭುತವಾದಂಥ ದೃಶ್ಯ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. Very nice scenery. The nature and water combinations. Here are some people. You can observe some people are there. ಗೆಳೆಯರೇ, ದೇವಗಡ ಕೋಟೆಯನ್ನು ನೋಡೋಕೆ ಬಂದಿದ್ದೇವೆ. ಇಲ್ಲಿ ಸಮುದ್ರವನ್ನು ನೋಡಲಿಕ್ಕೆ, ಅರಬ್ಬಿ ಸಮುದ್ರ ನೋಡಲಿಕ್ಕೆ ಒಂದು ವ್ಯೂ ಪಾಯಿಂಟ್ ಇದೆ ಮತ್ತು ಇಲ್ಲೊಂದು ದ್ವೀಪ ಸ್ತಂಭ ಇದೆ, ಅಂದರೆ ಲೈಟ್ ಹೌಸ್ ಅಂತ ಕರೀತಾರೆ ಆಂಗ್ಲ ಭಾಷೆಯಲ್ಲಿ. ಆ ಲೈಟ್ ಹೌಸನ್ನು ಕೂಡ ನಾವೀಗ ನೋಡಲಿದ್ದೇವೆ. ಇದು ದೇವಗಡ ಕೋಟೆಯಿಂದ ಸಮುದ್ರವನ್ನು ನೋಡುವಂಥ ವ್ಯೂ ಪಾಯಿಂಟ್.
ದೇವಗಡ ಕೋಟೆಯ ದ್ವೀಪ.
ದೇವಗಡ ಕೋಟೆ ಸಂಪೂರ್ಣ ಒಂದು ದ್ವೀಪ ಪ್ರದೇಶದಲ್ಲಿ
ನಿರ್ಮಾಣ ಮಾಡಿದ ನಿರ್ಮಾಣ ಮಾಡಿದಂಥ ಕೋಟೆ.
ನಿರ್ಮಾಣ ಮಾಡಲಾಗಿದೆ.
Suresh, Raju, Ramu, Shrishail sir, Hanumanth, Amogi, Sangu, Shrishail. ಗೆಳೆಯರೇ, ನಾವೆಲ್ಲರೂ ಎಲ್ಲಿ ಒಳಗೆ ಹೋಗಿದ್ದೇವೆ ಅಂದರೆ ಇದು ಲೈಟ್ ಹೌಸ್, ದೇವಗಡದಲ್ಲಿರ್ತಕ್ಕಂಥ ದ್ವೀಪಸ್ತಂಭ. ದ್ವೀಪಸ್ತಂಭವನ್ನು ಮೇಲ್ಭಾಗದಲ್ಲಿ ನೋಡಲಿಕ್ಕೆ ನಾವೆಲ್ಲರೂ ಹೊರಟಿದ್ದೇವೆ. ಇದು ಕಂಪ್ಲೀಟ್ ದ್ವೀಪಸ್ತಂಭ. ಈಗ ಮೇಲ್ಭಾಗದಲ್ಲಿ ಹೋಗಿ ನಿಮಗೆ ದ್ವೀಪಸ್ತಂಭವನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ರಡಾರ್ ಮಾನಿಟರಿಂಗ್ ಸಿಸ್ಟಮ್ ಎಲ್ಲ ಇದೆ ನೋಡಿ, ಇಲ್ಲಿ ಹಿಡಿದಾರೆ. ಇಲ್ಲಿಂದ ಕಾಣ್ತದೆ ದೇವಗಡ ಕೋಟೆಯ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಲೈಟ್ ಹೌಸ್ ಅನ್ನ ನಾವು ಏರ್ತಾ ಇದ್ದೇವೆ. ನಮ್ಮ ಗೆಳೆಯರೆಲ್ಲರೂ ಲೈಟ್ ಹೌಸ್ ಅನ್ನ ಏರಿದ್ದಾರೆ, ಏರ್ತಾ ಇದ್ದಾರೆ.
ಹೋಯ್
ಇದೀಗ ಬಂದಂತ 9 ಜನ ಇಲ್ಲೇ ಇದ್ದಾರೆ.
ಅವರೇ ನಾವು.
ಮತ್ತು ಈಗ ಬರ್ತಾ ಇದ್ದೇವೆ ನೋಡಿ. ತುಂಬಾ ಅದ್ಭುತವಾದಂಥ ವ್ಯೂ ಇಲ್ಲಿಂದ ಸಮುದ್ರದ ಸಿಗುತ್ತೆ. ಲೈಟ್ ಹೌಸ್ ನೋಡಿ. ತುಂಬಾ ಗಾಳಿ ಇದೆ. ಲೈಟ್ ಹೌಸ್ ಅದ್ಭುತವಾಗಿ, ಲೈಟ್ ಹೌಸ್ದಿಂದ ಅದ್ಭುತವಾದಂಥ ದೃಶ್ಯ ಇಲ್ಲಿ ಕಾಣ್ತದೆ. ಇಲ್ಲಿ ಸೂರ್ಯ ಕಾಣ್ತಾ ಇದ್ದಾನೆ. ಇಲ್ಲಿ ಎಲ್ಲ ರೀತಿಯ ಹಡಗುಗಳು ಕಾಣ್ತಾ ಇವೆ. ಈ ಎಲ್ಲ ಹಡಗುಗಳಿಗೆ ದಿಕ್ಸೂಚಿಯಾಗಿ ಈ ಲೈಟ್ ಹೌಸ್ ಮಾರ್ಪಡ್ತದೆ. ವಿಲಿಯಂ ಶೇಕ್ಸ್ಪಿಯರ್ ಅವರ ಸಾನೆಟ್ 116 ಅಲ್ಲಿ ಅವ್ರು ಹೇಳ್ತಾರೆ, ಲೈಟ್ ಹೌಸ್ನಂತೆ ಇರಬೇಕು ಪ್ರೀತಿ ಅಂತೇಳಿ.
ಅಮೋಗಿ
ಹಲವಾರು ಅಡೆತಡೆಗಳು ಬಂದರೂ ಹಲವಾರು ರೀತಿಯ ತಿರುಗಾಡ್ತಕ್ಕಂಥ ಹಡಗುಗಳಿಗೆ ಮಾರ್ಗದರ್ಶಿಯಾಗಿರ್ತಕ್ಕಂಥ ಲೈಟ್ ಹೌಸ್ನಂತೆ
ಸಂಗು ಮಶಾಕ್ ಮಶಾಕ್.
ಇರಬೇಕು ಅಂತ ಹೇಳ್ತಾರೆ. ಅದ್ಭುತವಾದಂಥ ದೃಶ್ಯ,
ತಂಪಾದ ಗಾಳಿ.
ತಂಪಾದ, ಅತ್ಯಂತ ತಂಪಾದ ಗಾಳಿ, ಅತ್ಯಂತ ತಂಪಾದ ಗಾಳಿಯಲ್ಲಿ ಅದ್ಭುತವಾದಂಥ
ಯಾಕಂದ್ರೆ ಇದು ಡೈರೆಕ್ಟ್ ಆಗಿ ಆಫ್ರಿಕಾದಿಂದ ಸೀದಾ ನಮಗೆ ಬಡ್ಲಿಕತ್ತದ.
ಆಫ್ರಿಕಾದ ಗಾಳಿಗಳು ಬಂದು ಬಡಿತಾ ಇದ್ದಾವಂತೆ ಹನುಮಂತ ಹೇಳ್ತಾ ಇದ್ದಾನೆ. ತುಂಬ ಅದ್ಭುತವಾದಂಥ ಗಾಳಿ ಬಂದು ಬಡಿತಾ ಇದೆ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಬೋಟ್ ಹೆಂಗ್ ಹೊಂಟದ.
ಇಲ್ಲಿ ನೋಡಿ, ಈ ರೀತಿ ಇದೆ ಲೈಟ್ ಹೌಸ್. ಮೇಲ್ಗಡೆ ಈ ರೀತಿ ಇದೆ ನೋಡಿ. ಈ ರೀತಿ ತಿರುಗುವ ಒಂದು ಸಾಧನ ಇದೆ. ಈ ಸಾಧನದಲ್ಲಿ ಬಹುಶಃ ರಾತ್ರಿ ಆದಾಗ ಲೈಟ್ ಹತ್ಬೋದು. ಅದರಿಂದ ಈ ಸಮುದ್ರದಲ್ಲಿ ತಿರುಗಾಡ್ತಿರ್ತಕ್ಕಂಥ ಎಲ್ಲ ಹಡಗುಗಳಿಗೆ ಮಾರ್ಗ ಗೊತ್ತಾಗಬಹುದು ಅನ್ನೋ ಉದ್ದೇಶ ಇರ್ಬೋದು ಅಂತ.